ನಾನು ಏನು ಕೆಲಸ ಆಗಬೇಕು ಅದು ಆಯಿತು ಸರ್. ನಾನು ಬಂದು ದರ್ಶನ ಮಾಡೋದೇ ಅಷ್ಟೇ.
ಮುಂಚೆ ನಾವು ಸೈಕಲಲ್ಲಿ ಓಡಾಡ್ತಾ ಇದ್ದ, ದೇವಿ ಆಶೀರ್ವಾದದಿಂದ ಒಂದು 4 ಗಾಡಿಗಳು ಮಾಡಿಕೊಂಡು ಚೆನ್ನಾಗಿದ್ದೀವಿ.
ಸರ್, ಇಲ್ಲಿ ಬರೋಕ್ಕಿಂತ ಮುಂಚೆ ತುಂಬ ಕಷ್ಟಪಟ್ಟು ಏನೂ ಸಾಧನೆ ಆಗ್ತಿರಲಿಲ್ಲ, ಏನೂ ಮಾಡ್ತಾ ಇರಲಿಲ್ಲ. ಬಂದೋದ್ಮೇಲೆ ಸರ್ ನಾನು DKDಗೆ ಹೋಗಿ ಒಂದೇ ಕಾಲಲ್ಲಿ ಡ್ಯಾನ್ಸ್ ಮಾಡಿ ಮೆಡಲ್ ತೊಗೊಂಬಂದೆ. ಅದು ಒಂದು ದೊಡ್ಡ ಸಾಧನೆ ಸರ್ ನನಗೆ.
10 ವರ್ಷದಿಂದ ನಿಲ್ದಿರೋರು ಎದ್ದಿ ನಿಲ್ಲುವಂಥ ಪರಿಸ್ಥಿತಿ ಆಯಿತು.
ಹೆಚ್ಚಿಗಮ್ಮೆ ಒಂದು ವರ್ಷದಿಂದ ನೋವಿತ್ತು, ಈಗ 10 ನಿಮಿಷದಲ್ಲಿ ಕ್ಲಿಯರ್ ಆಗಿದೆ.
ಕಲ್ಲದು ಎಲ್ರಿಗೂ ಎತ್ತಕ್ಕಾಗಲ್ಲ, ಅವರು ಮನಸ್ಸಲ್ಲಿ ಏನಿದೆ ಅದು ಅಂದ್ಕೊಂಡು ಎತ್ತಿದ್ರೆ ಅದು ಬೇಗ ಬರುತ್ತೆ.
ಅರ್ಧ ಕೆ ಜಿನೂ ಬರೋಲ್ಲ, ಅರ್ಧ ಕೆ ಜಿ ಬರ್ತದೋ ಬರಲ್ವೋ ಗೊತ್ತಿಲ್ಲ. ಇವೆರಡು ಸಣ್ಣ ಕಲ್ಲುವೆ. ಇದು ಈ ಸಣ್ಣ ಕಲ್ಲ ನಾವು ನೋಡಿ, ಇದು ನೀರೊಳಿಗೆ ಹಾಕ್ತೀನಿ. ಇದು ನೀರೊಳಿಗೆ ಹಾಕಿದ್ರೆ ಮುಳುಗೋಯ್ತು. ಅದು ಯಾರು ಬೇಕಾದ್ರೆ ಮುಟ್ಟಿ ಪರೀಕ್ಷೆ ಮಾಡ್ಬೋದು. ಇದು ಸರಿಸುಮಾರು ಒಂದು 10ರಿಂದ 15 ಕೆ ಜಿ ಬರ್ತದೆ ಕಲ್ಲಿದು. ಈ 10ರಿಂದ 15 ಕೆ ಜಿ ಬರುವಂಥ ಕಲ್ಲು ನೀರಿನ ಮೇಲೆ ಈಗ ಹಾಕ್ತೀನಿ ನೋಡಿ, ತೇಲುವಂಥ ಕಲ್ಲು ತೇಲ್ತದೆ. ಇದು ನೋಡಿ, ಇದು ಅಮುಕ್ತೀನಿ. ಇದು ಎಷ್ಟೇ ಅಮುಕಿದ್ರೂ ತೇಲ್ಕ ಬರುವಂಥದ್ದು.
ನಾನು ಅಲ್ಲಿ ಬಸವಣ್ಣನ ಹತ್ರ ಕೇಳಿದೆ, ಎಲ್ಲರಿಗೂ ಸ್ವಲ್ಪ ಲೇಟ್ ಮಾಡ್ತು. ನಾನು ಕೇಳಿದ ತಕ್ಷಣ ನನಗೆ ಬಲಗಾಲ ಇಡ್ತು.
ಸೊ ಮೈಸೂರು ಚಾಮುಂಡೇಶ್ವರಿಯಲ್ಲಿ ನೋಡ್ದಂಗೆ ಇದೆ.
ಇಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ.
ನಮ್ಮ ತಾಯಿ ಹೇಳಿದ್ರು, ನಾನು ಸತ್ತವನ ಅಂತೇಳಿ ಊರು ಜನ ಮುತ್ಕೊಂಡವ್ರೆ, ನಾನು ಚೆನ್ನಾಗಿ ಬದುಕಿದ್ದೀನಿ ಮಗ ಅಂತ ಹೇಳಿದ್ರು. ಇದಕ್ಕೆಲ್ಲ ಕಾರಣ ಅಂದರೆ ತಾಯಿನೇ ಆಶೀರ್ವಾದ ನನಗೆ.
ಈ ತಾಳೆಗರಿ ನಾನು ಬರೆದು ಮಡಗಿರೋದಲ್ಲ, ಯಾವುದೋ ಪೂರ್ವಿಕರು ಬರೆದು ಮಡಗಿರೋದು. ಅಂದರೆ ಭಕ್ತರ ಕಷ್ಟಗಳ ಅನುಗುಣವಾಗಿ ಒಬ್ಬ ಮನುಷ್ಯನ ಮಾನವನಲ್ಲಿ ಅವನ ಹೆಸರು ಮತ್ತು ಅವನ ಏಜಿನ ಪ್ರಕಾರ, ಅವನ ಟೈಮಿಂಗ್ಸ್ ಪ್ರಕಾರ ನೋಡ್ಕೊಂಡು ಹೇಳೋಕ್ಕೆ ಇಚ್ಛೆ ಪಡುವಂಥದ್ದು ಯಾರೋ ತಾಳೆಗರಿ ಬರೆದು ಮಡಗಿರೋದು. ಈ ತಾಳೆಗರಿ ಬರೆದು ಮಡಗಿರೋ ರೀತಿಯಲ್ಲಿ ನೋಡಿದ್ರೆ ಅವರ ಕಷ್ಟಗಳೇನಿದ್ದವು, ಆ ಕಷ್ಟಕ್ಕೆ ಏನು ಪರಿಹಾರ ಮಾಡ್ಬೋದು, ಕ್ಷಣ ಮಾತ್ರಲ್ಲೇ ಮಾಡ್ಬೋದು, ಎಷ್ಟು ತಿಂಗಳಲ್ಲಿ ಪರಿಹಾರ ಆಗ್ತದೆ, ಏನಾಗ್ಬೋದು ಅನ್ನೋದು ಪಕ್ಕ ಈ ಥರ ರಿಸಲ್ಟ್ ಕೊಡ್ಬೋದು. ಆರೋಗ್ಯದಲ್ಲಿ ತುಂಬ ಪರಿಹಾರ ಆಗ್ತದೆ. ಅಂದರೆ ನೈಜ ಘಟನೆಗಳು, ಕಣ್ಣಾರ ಪ್ರತ್ಯಕ್ಷವಾಗಿ ನೋಡುವಂಥ ಘಟನೆಗಳು ನೈಜ ಘಟನೆಗಳು. ಅಂದರೆ ಆರೋಗ್ಯದಲ್ಲಿ ತುಂಬ ಹೇಳೋಕ್ಕಾಗ್ದಿರೋರು, ಎದ್ದು ನಡೆಯೋಕ್ಕಾಗ್ದಿರೋಂಥವ್ರೆಲ್ಲರೂ ಎದ್ದು ನಡೆಯೋಂಥ ಆಗುವಂಥದ್ದು. ಮತ್ತು ಅವ್ರಿಗೆ ಯಾವ್ದಾರ ನಾಗದೋಷಗಳಿದ್ದರೆ ಎಲ್ಲೂ ಗೊತ್ತಿಲ್ಲದಿರೋಂಥದ್ದು, ಪಿತೃಗಳ ದೋಷಗಳೇನಾರು ಇದ್ದರೆ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮತ್ತು ಹಣಕಾಸಿನ ಸಮಸ್ಯೆ ಬಂದಿರ್ತದೆ, ಏನಕ್ಕೋಸ್ಕರ ಸಮಸ್ಯೆ. ಆಮೇಲೆ ಅವ್ರ ಭೂಮಿ ಒಳಗಡೆ ಎಲ್ಲ ರೀತಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿಬಿಟ್ಟಿರ್ತಾರೆ. ಎಲ್ಲ ಮಾಡಿಬಿಟ್ಟು ಇದನ್ನೆಲ್ಲ ಮಾಡಿದೆ ನನಗೇನು ಆಗ ಅಂತಾರೆ. ಅವ್ರ ಭೂಮಿಲಿ ಪೂರ್ವಿಕರಲ್ಲಿ ಯಾವುದೋ ಒಂದು ಪೂಜೆ ಮಾಡ್ತಾ ಇರ್ತಾರೆ. ಆ ಪೂಜೆ ಮಾಡದಿರೋದಕ್ಕೆ ನಮ್ಗೆ ಗೊತ್ತು ಕಂಡುಹಿಡಿಯುವಂಥ ಸಂದರ್ಭಕ್ಕೆ ಅವಕಾಶ ಆಗ್ತದೆ. ಕಾಲಿಗೆ ಬಿಲ್ಟ್ ಹಾಕ ಬಂದಿದ್ರು. ಕಾಲಿಗೆ ಬಿಲ್ಟ್ ಹಾಕ ಬಂದು ಆ ಕಾಯಮ್ಮ ನನ್ನ ಕಾಲು ಮಡ್ಗೋಕ್ಕಾಗಲ್ಲ ಅಂತ ಕುಂತಿದ್ರು. ತಾನೇ ಕಾಲ ಎತ್ತಿ ಮಡಚಿ ಕುಂತ್ಕೊಂಡು ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ಅಲ್ಲಿ ಇದ್ದವ್ರಿಗೆ ಎಲ್ರಿಗೂ ಹೇಳ್ತಾಯಿದ್ರು. ಒಬ್ಬರು ಇನ್ನೊಬ್ಬರು 10 ವರ್ಷ ಆಗಿತ್ತಂತೆ, ಎದ್ದು ನಡೀತಾನೆ ಇರಲಿವಂತೆ. ಇಬ್ಬರು ಹಿಡ್ಕೊಂಡು ಎಳ್ಕೊ ಬಂದರು. ಎಳ್ಕೊ ಬರ್ಬೇಕಾದ್ರೆ ಅವರೇ ಒಂದು ನಾರ್ಮಲ್ ನಿಂತು 10 ವರ್ಷದಿಂದ ನಿಲ್ದಿರೋರು ಎದ್ದು ನಿಲ್ಲುವಂಥ ಪರಿಸ್ಥಿತಿ ಆಯಿತು. ಪ್ರತ್ಯಕ್ಷವಾಗಿ ನಡೆಯುವಂಥ ಘಟನೆಗಳಿವು. ಇದು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಇದ್ದೇ ಇರುತ್ತೆ. ಪ್ರತಿನಿತ್ಯ ಇರಲ್ಲ. ಪ್ರತಿನಿತ್ಯ ತಾಯಿ ದರ್ಶನ ಮಾಡ್ಬೋದು, ಬಂದು ಪೂಜೆ ಮಾಡಿಸ್ಕೊಂಡು ಬಸಪ್ಪನ ಆಶೀರ್ವಾದ ಪಡ್ಕೋಬೋದು. ಅಂದರೆ ಇದರಲ್ಲಿ ಆ ಸೇತುವೆ ಕಟ್ಟುವಂಥ ಸಂದರ್ಭದಲ್ಲಿ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಜೈರಾಮ್ ಅಂತ ಆಂಜನೇಯ ತನ್ನ ಹೆಸರನ್ನು ಬರೆದು, ರಾಮನ ಹೆಸರನ್ನು ಬರೆದು ಹಾಕ್ದಾಗ ಅದು ಕಲ್ಲು ತೇಲುವಂಥ ಸಂದರ್ಭ ಆಗ್ತದೆ. ಆ ಕಲ್ಲು ತೇಲುವಂಥ ಸಂದರ್ಭ ಆದಮೇಲೆ ಅದಾದಮೇಲೆ ಲಂಕಾಪಟ್ಟಣಕ್ಕೆ ಆ ಸೇತುವೆ ಮೇಲೆ ನಡ್ಕೋಗ್ಬೇಕು, ಕಪಿಸೇನೆ ನಡ್ಕೋಬೇಕು ಅಂತ ಹೇಳುವಂಥ ಒಂದು ಉದ್ದೇಶ. ಆದ್ದರಿಂದ ಶ್ರೀ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ ಅಂದರೆ, ಬಂದಂಥ ಸಕಲ ಭಕ್ತಾದಿಗಳಿಂದ ತಲೆ ಮೇಲೆ ಒತ್ತಿ ಮಡಿಕೊಂಡು ಆಂಜನೇಯನ ಆಶೀರ್ವಾದನೇ ನನಗೆ ಸಿಕ್ತು ಅನ್ನೋ ಒಂದು ಹೇಳುವಂಥ ಒಂದು ಆಶೀರ್ವಾದ ನನಗೆ ಲಭಿಸ್ತು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಏನೇ ಒಂದು ದುಷ್ಟಶಕ್ತಿಗಳು ದುಷ್ಟ ಸಮಾನಗಳೇನಾರು ಇದ್ದರೆ ಬಿಡುಗಡೆ ಆಗಲಿ ಅಂದ್ಕೊಂಡು ಆ ಕಲ್ಲ ತಲೆ ಮೇಲೆ ಒತ್ತಿ ಆಶೀರ್ವಾದ ಮಾಡ್ಕೊಳ್ಳುವಂಥ ಒಂದು ಸಂದರ್ಭ ಇರುವಂಥದ್ದು. ರಾಮ ಎಲ್ಲಿರ್ತಾನೆ ಆಂಜನೇಯ ಎಲ್ಲಿರ್ತಾನೆ ಅಂತ ಹೇಳುವಂಥ ಒಂದು ಸಂದರ್ಭ ಬರ್ತದೆ. ರಾಮನ ಬಂಟ ಹನುಮಂತ ಹೇಳುವಂಥ ಸಂದರ್ಭ. ಅದರಿಂದ ಇದು ಕಲ್ಲ ಮುಟ್ಟಿದ್ರೆ ರಾಮ ಮತ್ತು ಆಂಜನೇಯನ ಇಬ್ಬರೂ ಆಶೀರ್ವಾದ ಏಕಕಾಲದಲ್ಲಿ ಲಭಿಸ್ತು ಅನ್ನೋ ಒಂದು ಉದ್ದೇಶ ಆಗ್ತದೆ. ಹೇಳ್ಬೇಕಾದ್ರೆ ಗೌಡಗೆರೆ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಚಾಮುಂಡೇಶ್ವರಿ ಬಸವಪ್ಪರ ಪುಣ್ಯಕ್ಷೇತ್ರದಲ್ಲಿ ಇರೋದು. ಇದು ಮುಂದೆ ಹಿಂದೆಗಡೆ ಇರೋದು ಆಂಜನೇಯನ ಒಂದು ಮೂರ್ತಿ. ಇದು ಉದ್ಭವ ಮೂರ್ತಿನೋ ಕೆತ್ತಿರೋ ಮೂರ್ತಿನೋ ಗೊತ್ತಿಲ್ಲ, ನೂರಾರು ವರ್ಷಗಳ ಇತಿಹಾಸ ಉಳ್ಳವಂಥ ಒಂದು ಮೂರ್ತಿ. ಈ ಮೂರ್ತಿಯ ಪಕ್ಕದಲ್ಲೇ ಇರುವಂಥದ್ದು ಈ ರಾಮ ಸೇತುವೆ ಕಲ್ಲು.
ತುಂಬ ಕಷ್ಟ, ಯಾರಿಗೆ ಏನೇ ಕಷ್ಟ ಇದ್ದರು ಸರ್ ಅಮ್ಮನ ಹತ್ರ ಬಂದು ಅಮ್ಮನ ಅನುಗ್ರಹ ಪಡ್ಕೊಂಡು ಹೋದರೆ ತುಂಬ ಒಳ್ಳೇದಾಗುತ್ತೆ ಸರ್. ಅವ್ರಿಗೆ ಏನೇ ಕಷ್ಟ ಇರ್ಬೋದು, ಎಷ್ಟೇ ಇದಾಗಿರ್ಬೋದು, ಬಂದು ಅಮ್ಮನ ದರ್ಶನ ಮಾಡಿದ್ರೆ, ಪಂಚಲೋಹದಲ್ಲಿ ಮಾಡಿರೋ ಅಮ್ಮನ ದರ್ಶನ ಮಾಡಿದ್ರೆ ಸರ್ ತುಂಬ ಒಳ್ಳೇದಾಗುತ್ತೆ ಅವ್ರಿಗೆ.
ಎಲ್ಲ ಊರು ಜನ ಎಲ್ಲ ಬಂದು ಎಲ್ಲ ಮುತ್ಕೊಂಡು ತಾಯಿ ತೀರೋರು ಅಂತಂತಾನೆ ಎಲ್ಲ ಮನೇಲಿ ಫುಲ್ಸು ಎಲ್ಲ ಮುತ್ಕೊಂಡ್ಬಿಟ್ಟಿದ್ರು ಎಲ್ಲರೂ. ನಮ್ಮ ತಾಯಿ ತೀರೋರು ಅಂತ ನಾನು ಫೋನ್ ಮಾಡಿದ್ರು. ತಾಯಿ ನಾನು ಸಂಕಲ್ಪ ಮಾಡ್ಕೊಂಡೆ, ಬಸಪ್ಪ ನೆನೆಸ್ಕೊಂಡೆ ನಾನು. ಮತ್ತು ಅದಾದ 10 ನಿಮಿಷಕ್ಕೆ ಊರಿಂದ ಫೋನ್ ಮಾಡಿದ್ರು, ಅಮ್ಮ ಇತ್ತು ಕೂತ್ಕೊಂಡವ್ರೆ ನಿಮ್ಮ ಹತ್ರ ಮಾತಾಡ್ತಾರೆ ಮಾತಾಡು ಅಂತೇಳಿ ಅಂತ. ನಾನು ಫೋನ ಮಾತಾಡಿದೆ. ನಮ್ಮ ತಾಯಿ ಹೇಳಿದ್ರು, ನಾನು ಸತ್ತೋಗನ ಅಂತೇಳಿ ಊರು ಜನ ಮುತ್ಕೊಂಡವ್ರೆ, ನಾನು ಚೆನ್ನಾಗಿ ಬದುಕಿದ್ದೀನಿ ಮಗ ಅಂತ ಹೇಳಿದ್ರು.